ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಬಳ್ಳಾರಿ ಕೇಸ್ನ ದಿಕ್ಕನ್ನೇ ಬದಲಿಸುವಂತಹ ಸ್ಫೋಟಕ ವಿಡಿಯೋ ಈಗ ಬ್ಲಾಸ್ಟ್ ಆಗ್ತಿದೆ. ರಾಜಶೇಖರ್ ಕಡೆ ಕ್ಷಣದ ವಿಡಿಯೋ, ಆತ ಸಾಯೋಕ್ಕಿಂತ ಮುಂಚಿನ ವಿಡಿಯೋ ಮತ್ತು ಇಡೀ ಕೇಸ್ನಲ್ಲಿ ಹೊಸದೊಂದು ಆಯಾಮ ತೆರೆದುಕೊಳ್ತಿದೆ. ಸರ್ಕಾರದ ವಿರುದ್ಧ ಕುಮಾರಸ್ವಾಮಿ ಬಿಗ್ ಬಾಂಬ್ ಸಿಡಿಸಿದ್ದಾರೆ. ಈ ಒಂದು ಕೇಸ್ನ ಬಗ್ಗೆ ಸರ್ಕಾರದ ಪ್ರತಿನಿಧಿ ಅಧಿಕಾರಿಗಳಿಂದಲೇ ಸಿಕ್ಕ ಮಾಹಿತಿ ಏನ್? ಹಾಗಾದ್ರೆ ಕೇಂದ್ರ ಸಚಿವರಿಗೆ ಸರ್ಕಾರದ ಭಾಗವಾಗಿರುವವರೇ ತೆರೆದಿಟ್ಟ ಸತ್ಯ ಏನು? ಈಗ ಯಾಕೆ ಈ ಕೇಸ್ ಸಿಬಿಐಗೆ ಹೋಗಲೇಬೇಕು? ಯಾಕಿಷ್ಟು ಗಂಭೀರ ಸ್ವರೂಪ ಪಡ್ಕೊಳ್ತಿದೆ? DKshivakumar ಅವರು ಬಳ್ಳಾರಿಯಲ್ಲಿ ಮಾಡಿದ್ದೇನು? ಕುಮಾರಸ್ವಾಮಿ ಅವರು ಈಗ ತೆರೆದಿಟ್ಟಿದ್ದಾರೆ. ಸರ್ಕಾರಕ್ಕೆ ಸೆಡ್ಡು ಹೊಡೆದು ಡೀಟೇಲ್ಸ್ ನೋಡ್ತಾ ಹೋಗಿ. ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈಗ ಕುಮಾರಸ್ವಾಮಿ ಅವರು ಎರಡು ಪ್ರಮುಖ ವಿಚಾರಗಳನ್ನು ಇಟ್ಟಿದ್ದಾರೆ, ಮತ್ತೆ ಅದರ ಜೊತೆಗೆ ಸ್ಫೋಟಕ ವಿಡಿಯೋ ಒಂದು ಔಟ್ ಆಗಿದೆ. ಎರಡನ್ನು ನೋಡೋಣ ಒನ್ ಬೈ ಒನ್. ಕುಮಾರಸ್ವಾಮಿ ಅವರು ಹೇಳ್ತಿರುವಂತ ಎರಡು ಪ್ರಮುಖ ವಿಚಾರಗಳು. ನಾನು ಎರಡು ಬಾರಿ ಸಿಎಂ ಆಗಿದ್ದವನು, ಎರಡು ಸರಿ ಸಿಎಂ ಆಗಿದ್ದೀನಿ ಅಂದ್ರೆ ನನ್ನದೇ ಆದಂಥ ಒಂದು ಸರ್ಕಲ್ ಇದೆ ಮತ್ತು ನನ್ನ ನಡವಳಿಕೆ ಕಾರಣದಿಂದಾಗಿ ನನಗೆ ಏನೇ ಇದ್ರೂ ಕೂಡ ಮಾಹಿತಿ ಕೊಡುವಂಥ ಸರ್ಕಾರದ ಭಾಗವಾಗಿರೋರೇ ಇದ್ದಾರೆ. ಸರ್ಕಾರದ ಭಾಗವಾಗಿರೋ ಅಧಿಕಾರಿ ಪ್ರತಿನಿಧಿಗಳಿಂದಲೇ ಈ ಮಾಹಿತಿ ಬಂದಿದೆ. ಎರಡು ಸಲ ಪೋಸ್ಟ್ ಮಾರ್ಟಮ್ ಆಗಿದೆ ಅಂತ ಗೃಹ ಸಚಿವರಿಗೆ ಯಾರು ಎರಡು ಸಲ ಪೋಸ್ಟ್ ಮಾರ್ಟಮ್ ಆಗಿದ್ದೇ ಸುಳ್ಳು, ಕುಮಾರಸ್ವಾಮಿ ಹೇಳ್ತಿರೋದೇ ಸುಳ್ಳು ಅಂತಿದ್ದಾರೆ. ಅವರ ವಿರುದ್ಧ ಈಗ ಮುಗಿಬಿದ್ದಿದ್ದಾರೆ HDK.
ನಾನು ಈ ರಾಜ್ಯದಲ್ಲಿ ಎರಡು ಬಾರಿ ಮುಖ್ಯಮಂತ್ರಿಯಾಗಿ ಸ್ಥಳದಲ್ಲೇ ಇದ್ದಂಥ ಪ್ರತಿನಿಧಿಗಳೇನಿದ್ದಾರೆ, ಅದು ಸರ್ಕಾರದ ಪ್ರತಿನಿಧಿಗಳು, ಅಧಿಕಾರಿ ವರ್ಗದವರು, ಅಲ್ಲಿ ನಡೆದಿರ್ತಕ್ಕಂಥ ಘಟನೆಗಳನ್ನು ನನ್ನ ಗಮನಕ್ಕೆ ತಂದ ನಂತರವೇ ನಾನು ಮೊನ್ನೆ ಮಾಧ್ಯಮದ ಸ್ನೇಹಿತರ ಮುಂದೆ ಅಲ್ಲಿಯ ಕೆಲವು ಘಟನೆಗಳನ್ನು ಪ್ರಸ್ತಾಪ ಮಾಡಿದೆ. ಗೃಹ ಸಚಿವರು ಹೋಗಿ ಪೊಲೀಸ್ ಇಲಾಖೆಯ ಅಧಿಕಾರಿಗಳ ಜೊತೆ ಸಭೆ ನಡೆಸಿದ್ರು ಓಕೆ, ಇಲ್ಲ ಮುಖ್ಯಮಂತ್ರಿಗಳು ಕರೆದು ಸಭೆ ನಡೆಸಿದ್ರು ಓಕೆ. ಈ ಎರಡು ಇಲಾಖೆಗೆ ಇವರು ಸಂಬಂಧಪಟ್ಟಿರ್ತಕ್ಕಂಥದ್ದಲ್ಲ. ಉಪಮುಖ್ಯಮಂತ್ರಿಗಳಿಗೆ ಯಾವ ಇದರ ಮೇಲೆ ಇವರು ಹೋಗಿ ಸಭೆ ನಡೆಸ್ತಾರೆ?
ರಾಜಶೇಖರ್ ಮನೆಗೆ ಹೋಗ್ತಾರೆ ಬಳ್ಳಾರಿಲಿ. ಪೊಲೀಸ್ ಅಧಿಕಾರಿಗಳ ಮೀಟಿಂಗ್ ಅನ್ನ ಗೃಹ ಸಚಿವರು ಮಾಡ್ಬೋದು, ಸಿಎಂ ಮಾಡ್ಬೋದು, ಆದ್ರೆ DCM ಮಾಡ್ತಾರೆ ಅಂದ್ರೆ ಅಲ್ಲಿ ಅದಾದ್ಮೇಲೆ ಏನಾಗಿದೆ ಎಲ್ಲ ಗೊತ್ತು. ಇದ್ದಕ್ಕಿದ್ದಂತೆ IG transfer ಆಗುತ್ತೆ, SP ಹೊಸಬರ ನೇಮಕ ಆಗುತ್ತೆ ಮತ್ತು ಅಲ್ಲಿ ASP ಒಬ್ಬರ ಹೆಸರು ಹೇಳ್ತಾರೆ, Shriramulu ರವಿಕುಮಾರ್ ಅನ್ನೋರೇ ಒತ್ತಡ ಹಾಕಿ, ಫ್ಯಾಮಿಲಿ ಅವ್ರ ಮೇಲೆ ಒತ್ತಡ ಹಾಕಿ ಹೂಳೋ ಪದ್ಧತಿ ಇತ್ತು, ಬಟ್ ಸುಟ್ಟು ಹಾಕ್ಸಿದ್ರು ಅಂತ ಕುಮಾರಸ್ವಾಮಿ ಅವರು ಈಗ ಇದೇ ಪ್ರಶ್ನೆ ಎತ್ತಿ, ಯಾಕೆ ಹಾಗಾದ್ರೆ ಇಡೀ ಕುಟುಂಬಸ್ಥರಲ್ಲಿ ಯಾರ್ಯಾರು ತೀರ್ಕೊಂಡಿದ್ದಾರೋ ಒಬ್ಬರನ್ನೂ ಅವರು ಸುಟ್ಟಿಲ್ಲ, ರಾಜಶೇಖರ್ ತಂದೆಯನ್ನೂ ಕೂಡ ಹೂಳಲಾಗಿದೆ, ಎಲ್ಲರನ್ನೂ ಹೂಳಲಾಗಿದೆ. ಈಗ ಇವರನ್ನೂ ಹೂಳೋದಿಕ್ಕೆ ಬಯಸಿದ್ರು. ಆದರೆ ಯಾಕೆ ಹಿಂಗೆ ಸುಟ್ಟು ಹಾಕಿದ್ದಾರೆ ಅಂದರೆ ದೇಹದಲ್ಲಿ ಬುಲೆಟ್ಸ್ ಇತ್ತು, 2 ಸಲ ಪೋಸ್ಟ್ ಮಾರ್ಟಮ್ ಮಾಡಿದ ಸತ್ಯ ರಿವೀಲ್ ಆಗಬಾರ್ದು ಅಂತ ಇಂಥ ಕೆಲಸ ಮಾಡಿದ್ದಾರೆ. ಇದು CBIಗೆ ಹೋಗೋ ತನಕ ಬಿಡಲ್ಲ ಅಂತ ಸರ್ಕಾರದ ವಿರುದ್ಧ ಕುಮಾರಸ್ವಾಮಿ ಅವರು ಮುಗಿಬಿದ್ದಿರೋದು. ಸರ್ಕಾರದ ಭಾಗವಾಗಿರೋರಿಂದಲೇ ನನಗೆ ಪಕ್ಕಾ ಮಾಹಿತಿ ಬಂದಿದೆ, ಡಬಲ್ ಪೋಸ್ಟ್ ಮಾರ್ಟಮ್ ಇಲ್ಲಿ ಆಗಿರೋದು 100% ಸತ್ಯ ಅಂತ. ವೀಕ್ಷಕರೇ, ಶೇರ್ ಮಾರ್ಕೆಟಲ್ಲಿ ಇಂಟ್ರೆಸ್ಟ್ ಇರೋರು ನೀವಾಗಿದ್ರೆ ಒಂದೊಳ್ಳೆ ಆ್ಯಪ್ ಇದೆ, SEBI registered market wolf app. ಇದು ಭಾರತದಲ್ಲಿ ಬಹಳ ವೇಗವಾಗಿ ಬೆಳೀತಾ ಇದೆ. ಬಳಸೋದು ಹೇಗೆ ಅನ್ನೋದನ್ನು ನೋಡೋಣ. ಪಿನ್ ಹಾಕಿ ಲಾಗಿನ್ ಮಾಡಿ. ಫಾಲೋ ಟ್ರೆಂಡನ್ನು ಕ್ಲಿಕ್ ಮಾಡಿದಾಗ ಮಾರುಕಟ್ಟೆಯಲ್ಲಿ ಚಾಲ್ತಿಯಲ್ಲಿರುವ ಲಾಭದಾಯಕ ಟ್ರೆಂಡ್ಗಳನ್ನು ತೋರಿಸ್ತಾ ಹೋಗುತ್ತೆ ಮತ್ತು ಒಂದೇ ಕ್ಲಿಕ್ನಲ್ಲಿ ನೀವು ಫಾಲೋ ಮಾಡಬಹುದು. ಬೇರೆ ಆ್ಯಪ್ಗಳಿಗೆ ಕಂಪೇರ್ ಮಾಡಿದ್ರೆ ತುಂಬ ಕಡಿಮೆ ಮೊತ್ತದಿಂದ ನೀವು ಹೂಡಿಕೆಯನ್ನು ಇಲ್ಲಿ ಶುರು ಮಾಡಬಹುದಾಗಿದೆ. ಹಾಗೆ ಇನ್ಬಿಲ್ಟ್ ಸ್ಟಾಪ್ ಲಾಸ್ ಈ ಆ್ಯಪ್ನ ಸ್ಪೆಷಾಲಿಟಿ ಏನು ಮಾಡುತ್ತೆ, ಹೆಚ್ಚು ಲಾಸ್ ಆಗೋದನ್ನು ಇದು ತಪ್ಪಿಸುತ್ತೆ. ಟ್ರೆಂಡ್ ಪ್ರಕಾರ ಹೋಗ್ತಾ ಇದ್ದ ಲಾಭ ಗಮನಿಸಿ ಸ್ಟಾಪ್ ಟ್ರೇಡ್ ಕ್ಲಿಕ್ ಮಾಡುವ ಮೂಲಕ ನೀವು ತುಂಬ ಕಡಿಮೆ ಸಮಯದಲ್ಲಿ ಪ್ರಾಫಿಟನ್ನು ಬುಕ್ ಮಾಡಬಹುದು. ಹಾಗೆ ಬ್ರೋಕರೇಜ್ ಕೂಡ ಇಂಡಸ್ಟ್ರಿಯಲ್ಲಿ ತುಂಬ ಕಡಿಮೆ ಆಗಿದೆ. ಈ ಎಲ್ಲ ಫೀಚರ್ಸ್ ನಿಮಗೆ ಕೇವಲ 99 ರೂಪಾಯಿಯಲ್ಲಿ ಲೈಫ್ ಟೈಮ್ ಫೀಯಲ್ಲಿ ಸಿಗತ್ತೆ ಇಲ್ಲಿ ಅನ್ನೋದು ವಿಶೇಷತೆ. ಎಲ್ಲ ಕಮೋಡಿಟೀಸ್ ಅಂದರೆ ಚಿನ್ನ, ಬೆಳ್ಳಿ, ಕಚ್ಚಾ ತೈಲ, ನ್ಯಾಚುರಲ್ ಗ್ಯಾಸ್ ಇದೆಲ್ಲವನ್ನ ಬೆಳಗ್ಗೆ 9ರಿಂದ ರಾತ್ರಿ 12ರ ತನಕ ಕೂಡ ನೀವಿಲ್ಲಿ ಸುಲಭವಾಗಿ ಟ್ರೇಡ್ ಮಾಡಬಹುದಾಗಿದೆ. ವೀಕ್ಷಕರೇ, market wolf app free recommendation ಕೂಡ ಕೊಡುತ್ತೆ. ಇಂತಹ ರೆಕಮೆಂಡೇಶನ್ಗಳನ್ನು ಅನಲೈಸ್ ಮಾಡಿ ಹೂಡಿಕೆದಾರರು ನೋಡಿ, ಡಿಸೆಂಬರ್ ಒಂದೇ ದಿನದಲ್ಲಿ 8,606, ಜೂನ್ನಲ್ಲಿ 70,468, ಜುಲೈನಲ್ಲಿ 59,696 ಮತ್ತು ಅಕ್ಟೋಬರ್ನಲ್ಲಿ 58,207 ರೂಪಾಯಿ ಲಾಭವನ್ನು ಗಳಿಸಿದ್ದಾರೆ. ವಿಶೇಷತೆ ಅಂದರೆ ಈ ಲಾಭದ ಮೇಲೆ ಮಾರ್ಕೆಟ್ ವೂಲ್ಫ್ ಯಾವುದೇ ಕಮಿಷನ್ ತಗೊಳ್ಳಲ್ಲ. ಈಗಾಗಲೇ 20 ಲಕ್ಷಕ್ಕೂ ಅಧಿಕ ಡೌನ್ಲೋಡ್ಗಳಾಗಿವೆ. ತಡ ಯಾಕೆ ಹಾಗಾದರೆ ನೀವೇ ಸ್ಟಡಿ ಮಾಡಿ ಸರಿಯಾಗಿ ತಿಳ್ಕೊಳ್ಳಿ ಮತ್ತು ನಿಮ್ಮ ಟ್ರೇಡಿಂಗ್ ಜರ್ನಿಯನ್ನು ಶುರು ಮಾಡಬೇಕು ಮಾರ್ಕೆಟ್ ವೂಲ್ಫ್ ಜೊತೆ ಅಂದರೆ ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಬಾಕ್ಸಲ್ಲಿರುವಂಥ ಲಿಂಕನ್ನು ಕ್ಲಿಕ್ ಮಾಡಿ. ಅದರ ಜೊತೆಗೊಂದು ಸ್ಫೋಟಕ ವಿಡಿಯೋ, ಈ ಕೇಸ್ನ ದಿಕ್ಕು ದೆಸೆ ಬದಲಿಸುವಂಥ ವಿಡಿಯೋ ಏನಿದೆ ಅದರಲ್ಲಿ ರಾಜಶೇಖರ್, ಮೃತಪಟ್ಟಿರೋ ರಾಜಶೇಖರು Janardhan Reddy ಮನೆ ಕಡೆ ಕಲ್ತೂರ್ತಿರೋ ದೃಶ್ಯ. ಎಲ್ಲ ವಿಜುವಲ್ಸ್ನ ಸೆರೆ ಹಿಡಿದಿರ್ತಾರೆ. Janardhan Reddy ಮನೆ ಮೇಲೆ ಕ್ಯಾಮ್ರಾಮನ್ನು ಇರಿಸಿ ಎಲ್ಲ ರೆಕಾರ್ಡ್ ಮಾಡಿಸಿರ್ತಾರೆ, ಬೇಕಾಗತ್ತೆ ಅಂತ ಅವ್ನ ಗಲಾಟೆ ಶುರುವಾದಾಗ ಕಲ್ತೂರ್ತಾ ಇರ್ತಾನೆ. ಆಮೇಲೆ ಆ ವ್ಯಕ್ತಿ ಲಾಠಿ ಚಾರ್ಜ್ ಆಗುತ್ತೆ, ಓಡೋಕೆ ಶುರು ಮಾಡ್ತಾರೆ. ಹಿಂದ್ಗಡೆಯಿಂದ ಡೈರೆಕ್ಟು, ತುಂಬ ದೂರ ಅಲ್ಲ, ಮಿಸ್ಫೈರ್ ಆಗಿದ್ದಲ್ಲ, ಒಂದು ವ್ಯಕ್ತಿ ಕೂಡ ಇಲ್ಲ, ಅಷ್ಟು ಕಡಿಮೆ ಅಂತರದಲ್ಲಿ ಫೈರ್ ಮಾಡಿರುವಂಥ ಒಂದು ವಿಡಿಯೋ ರಿಲೀಸ್ ಮಾಡಿ ಬೇಕಂತಲೇ ಒಬ್ಬನನ್ನು ಸಾಯಿಸಲಾಗಿದೆ. ಒಬ್ಬ ಸತ್ರೆ ಈ ಪರಿಸ್ಥಿತಿ ಕೈ ಮೀರಿ Janardhan Reddy ಕುತ್ತಿಗೆಗೆ ಬಂದು ಮತ್ತೆ ಜೈಲಿಗೆ ಹೋಗ್ತಾರೆ ರೆಡ್ಡಿ ಅಂತ ಬೇಕಂತಲೇ ಗುರಿ ಇಟ್ಟು ಒಬ್ಬನನ್ನು ಸಾಯಿಸಿರೋದಕ್ಕೆ ಇಲ್ಲಿದೆ ನೋಡಿ ದೃಶ್ಯ. ಇಷ್ಟು ಕಡಿಮೆ ಅಂತರದಲ್ಲಿ ಇದು ಮಿಸ್ಫೈರ್ ಅಲ್ಲ, ಹಿಂಗೆಂಗೋ ಅಲ್ಲ, ಹಿಂಗೇ ಹೊಡೆದಿದ್ದಾರೆ ಅಂತ ವಿಡಿಯೋವನ್ನು ಬಿಟ್ಟಿದ್ದಾರೆ Janardhan Reddy. ಮತ್ತೆ ಟೈಮಿಂಗ್ಸು ಹೊಸ ಟ್ವಿಸ್ಟ್ ಕೊಡ್ತಿದ್ದಾರೆ ರೆಡ್ಡಿ.
ಅಂದ್ರೆ ಜನರು ಅಲ್ಲ, ಅವ್ರು ಹೇಳಿದಾರ ಅಂತ ನಿಮ್ಮ ಭಾವನೆ?
ಅವನಿಗೆ ಬಾಡಿ
ಅಲ್ಲ, ಫೈರ್ ಮಾಡಿ ಅಂತ MLA ಹೇಳಿದಾರ ಅಂತ ನಿಮ್ಮ ಭಾವನೆ ಸರ್?
ನೋಡಿ, ನೋಡಿದ್ಮೇಲೆ ನಿಮ್ಗೆ ಏನ್ ಅನ್ಸುತ್ತೆ ನೀವೇ ಹೇಳಿ.
ವಾಯ್ಸ್ ಹೊರ ಹಾಕಲ್ಲ.
ನೋಡಿ ಜನಾರ್ದನ್ ಮೇನು ಅವನಿಗೆ ಮಧ್ಯದಲ್ಲಿ ಒಂದು ಗ್ಯಾಪ್ ಕೂಡ ಇಲ್ಲ, ಸ್ಟ್ರೈಟ್ ಅವೇ ಫೈರ್ ಮಾಡಿದ್ದಾರೆ. ಮತ್ತೆ ಅವನು ರಾಜಶೇಖರ್ ಡೆತ್ ಆಗಿರೋದು ಟಾಪ್ ಕ್ಯಾಂಡಿಡೇಟ್ಗಳಲ್ಲಿ, ಅವನು ಭರತ್ ಹಿಂದೆ ಓಡಾಡೋ ಕ್ಯಾಂಡಿಡೇಟ್ಗಳಲ್ಲಿ ಇಂಪಾರ್ಟೆಂಟ್ ಕ್ಯಾಂಡಿಡೇಟ್. ಮತ್ತೆ ಈ ವಿಷಯದಲ್ಲಿ ಸತೀಶ್ ರೆಡ್ಡಿ ಸಂಬಂಧ ಇಲ್ಲ. ಸತೀಶ್ ರೆಡ್ಡಿದು ಘಟನೆ 7:30 ಒಳಗಡೆ ಮುಗ್ದೋಯ್ತು. ನಾನು ಬಂದ ತಕ್ಷಣ ಫೈರಿಂಗು, ಗಲಾಟೆಗಳು ಇದೆಲ್ಲ ಮುಗ್ದೋಯ್ತು. ಅವನ ಆಸ್ಪತ್ರೆಗೆ ತಗೊಂಡೋದ್ರು, ನಮ್ಮವ್ರನ್ನ ಆಸ್ಪತ್ರೆಗಳಿಗೆ ತಗೊಂಡೋದ್ರು, ಅದು ಮುಗ್ದೋಯ್ತು. 9 ಗಂಟೆಗೆ ಭರತ್ ಜೊತೆ ಇದೇ 4-5 ಮಂದಿ ಪ್ರೈವೇಟ್ ಗನ್ಮ್ಯಾನ್ಗಳು ಭರತ್ ಜೊತೆ ಬೈ ವಾಕ್ ಬರ್ತಾ ಇರುವಂತ ವಿಡಿಯೋಗಳು ಇದೆ. ಮತ್ತೆ ಈ ಗಲಾಟೆಯಲ್ಲಿ ಕೂಡ ಗನ್ಮ್ಯಾನ್ಗಳೆಲ್ಲ ಕಾಣಿಸ್ತಾರೆ, ನಿಮ್ಗೆ 4 ಮಂದಿ ಅಲ್ಲಿ ಇರುವಂತವ್ರು. ಅವ್ರದ್ದು ಡೈರೆಕ್ಷನ್ ಏನಿತ್ತು ಅಂದ್ರೆ, ಯಾರಾದ್ರೂ ವಾಲ್ಮೀಕಿ ಹುಡುಗನ್ನ ಇನ್ನೊಬ್ಬರನ್ನ ಏನಾದ್ರೂ ಫೈರ್ ಮಾಡ್ಬಿಟ್ರೆ ಡೇಂಜರ್ ಆಗುತ್ತೆ, ಯಾರನ್ನಾದ್ರೂ ಒಬ್ಬರನ್ನ ಕೊಂದು ಇವ್ರಿಗೆ ಏನಾದ್ರೂ ತೊಂದರೆ ಮಾಡ್ಬೇಕು ಅಂತ ಹೇಳಿ ಆ ರಾಜಶೇಖರನ ಹುಡುಗ ಈ ಪ್ರೈವೇಟ್ ಗನ್ಮ್ಯಾನ್ಗಳಿಗೂ ಗೊತ್ತು. ಯಾಕೆಂದ್ರೆ ದಿನ
ಅವ್ರು ಫೈರ್ ಮಾಡಿರೋಂಥದ್ದು ಕೇವಲ ನಾರಾ Bharath Reddy ಅವರ ಶಾಸಕರು ಕಣ್ಣೆದುರುಗಡೆ ನಡೆದಿದ್ರೆ ಕೂಡ ಇದನ್ನ ಅವ್ರ ಪ್ಲಾನ್.
ರೆಡ್ಡಿ, Janardhan Reddy ಕೊಡ್ತಿರೋ ಟ್ವಿಸ್ಟ್ ಏನಂದ್ರೆ, ಸತೀಶ್ ರೆಡ್ಡಿ ಬರೋದು ಆವಾಗ ಮಿಸ್ಫೈರ್ ಆಯ್ತು, ಆಗ ರಾಜಶೇಖರ್ ಸತ್ತಿದ್ದಲ್ವೇ ಅಲ್ಲ, ಇಲ್ಲಿ ಸತೀಶ್ ರೆಡ್ಡಿದಲ್ಲ, ಬಂದು ಗಲಾಟೆ ಎಲ್ಲ ಮಾಡಿದ್ರು, ಎರಡು ಕಡೆಯಿಂದ ಮಾರಾಮಾರಿ ರೀತಿಯಲ್ಲಿ ಆಗುತ್ತೆ, ಅದೆಲ್ಲ ಬೇರೆ. ಬಟ್ ಸಾವು ಆಗಿರೋದು Bharath Reddy ಬಂದಾಗ ಅನ್ನೋ ಟ್ವಿಸ್ಟ್ ಅನ್ನ Janardhan Reddy ಕೊಟ್ಟಿರೋದು ದೃಶ್ಯ ಬಿಟ್ಟು. Bharath Reddy ಜೊತೆಗೇ ಇದ್ದ ರಾಜಶೇಖರ್, Bharath Reddy ಕಣ್ಣೆದುರಲ್ಲೇ ಶೂಟೌಟ್ ಆಗಿದೆ ಮತ್ತು ಅಲ್ಲಿ ಒಂದು ಸಮುದಾಯದ ಯಾರೋ ಒಬ್ಬ ಸತ್ತು ಬಿಟ್ರೆ ಅಲ್ಲಿ ದೊಡ್ಡ ಗಲಾಟೆ ಶುರುವಾಗುತ್ತೆ ಅನ್ನೋ ಕಾರಣಕ್ಕೆ ಶೂಟೌಟ್ ಮಾಡಿರೋದು. ಒಬ್ಬ ವಾಲ್ಮೀಕಿ ಸಮುದಾಯದವನ್ನ ಸಾಯಿಸ್ಬೇಕು ಅಂತ ಫೈರ್ ಮಾಡಿದ್ದಾರೆ, ಬಟ್ ಅದು ಮಿಸ್ ಆಗಿ ರೆಡ್ಡಿ ಸಮುದಾಯದವನ ಮೇಲೆ ಬಿದ್ದಿದೆ. ಬಟ್ ಡೈರೆಕ್ಟ್ ಆಗಿ ಅಲ್ಲೇ ಒಬ್ಬನ ಯಾರೋ ಒಬ್ಬ ಸಾಯ್ಬೇಕಲ್ಲಿ, ಅದು ನೆಕ್ಸ್ಟ್ ಲೆವೆಲ್ಗೆ ಹೋಗಿ ರೆಡ್ಡಿ ಕುತ್ತಿಗೆಗೆ ಬರಬೇಕು ಅಂತಾನೆ ಇದು ಪ್ಲಾನ್ ಆಗಿದ್ದು. ವಿಡಿಯೋ ಸಮೇತ ಸಾಕ್ಷಿ ಇದೆ, Bharath Reddy ಸಮ್ಮುಖದಲ್ಲೇ ಹೊಡೆದು ಹಾಕಿರೋದು. ಆದ್ರೂ ಯಾಕೆ ಈ ಸರ್ಕಾರ ಅರೆಸ್ಟ್ ಮಾಡ್ತಿಲ್ಲ ಅಂತ ಈಗ ರಾಮುಲು, Janardhan Reddy, ಕುಮಾರಸ್ವಾಮಿ ಅವರಿಂದ ಬೇರೆ ಬೇರೆ ರೀತಿಯ ಸಾಕ್ಷಿಗಳು ಎಲ್ಲ ರಿಲೀಸ್ ಆಗ್ತಿದ್ದು. ಈಗ ಈ ಕೇಸ್ CBIಗೆ ಕೊಡೋದಿಕ್ಕೆ ಏನೇನು ಬೇಕೋ ಎಲ್ಲ ಸಾಕ್ಷಿಗಳನ್ನು ಕೊಡ್ತೀವಿ ಅಂತಿದ್ದಾರೆ. ಸೊ ಇಲ್ಲಿ ಸತೀಶ್ ರೆಡ್ಡಿ ಎಲ್ಲ ಅರೆಸ್ಟ್ ಮಾಡ್ಬೇಕಾಗಿರೋದು, ಗಲಾಟೆ ಗಲಭೆಯಲ್ಲಿ ಎರಡು ಕಡೆಯವರು ಫಿಟ್ ಆಗ್ತಾರೆ. ಫಿಟ್ ಆಗಿರೋರು ಈಗ ಹೆಂಗಿದ್ದಾರೆ ಅಂದ್ರೆ ಅದು ಒಂದು ಆಕ್ರೋಶ ಸಿಡ್ದಿದೆ.
FIR ಆಗಿದೆ, ಬಂಧನ ಆಗಿರೋದು ಮಾತ್ರ ಯಾರ್ಯಾರೋ ಚಿಕ್ಕ ಪುಟ್ಟವರು, ಸ್ವಲ್ಪ ಪ್ರಭಾವಿಗಳನ್ನು ಟಚ್ ಮಾಡೋಕ್ಕೂ ಹೋಗಿಲ್ಲ ಪೊಲೀಸರು ಅಂತ. ಸೊ ಅಲ್ಲಿ ಸಂಪೂರ್ಣ ಈ ಕೇಸ್ನೇ ತಲೆ ಕೆಳಗೆ ಮಾಡುವಷ್ಟು ಗೋಲ್ಮಾಲ್ ನಡೆಸಿದ್ದಾರೆ ಅಂತ ಈಗ ಮುಗಿಬಿದ್ದಿರೋದು. ಅದರ ನಡುವೆ Bharath Reddy ಎದುರೇ ಉದ್ದೇಶಪೂರ್ವಕವಾಗಿ ಕೊಲೆ ನಡೆದಿದೆ ಅನ್ನೋದಕ್ಕೆ ಇಷ್ಟು ದಿನ ಅನ್ಕೊಂಡಿದ್ದೇನು ಸತೀಶ್ ರೆಡ್ಡಿ ಗಲಾಟೆ, ಗಲಭೆ, ಮಿಸ್ಫೈರು, ಗಾಳಿಲ್ಗುಂಡು ಹೋಯ್ತು ಜೀವ. ನೋ, Bharath Reddy ಎದುರೇ ಕೊಲೆಯೇ ನಡೆದಿದೆ ಅಂತ ಈಗ Janardhan Reddy ವಿಡಿಯೋ ಸಾಕ್ಷಿ ಸಮೇತ ಸರ್ಕಾರ ಯಾವಾಗ ಅರೆಸ್ಟ್ ಮಾಡುತ್ತೆ, CBIಗೆ ಹೋಗಲೇಬೇಕು ಅಂತ ಇಡೀ BJP ಮುಗಿಬೀಳ್ತಾ ಇದೆ. ದೇಹವನ್ನ ಅವರ ಪದ್ಧತಿಯ ವಿರುದ್ಧವಾಗಿ ಸುಟ್ಟು ಹಾಕಿರೋದು ಮತ್ತು DK Shivakumar ಗೃಹ ಸಚಿವರ ಕೆಲಸವನ್ನ ಬಳ್ಳಾರಿಲಿ ಮಾಡಿ ಬಂದಿದ್ದು, ಜೊತೆಗೆ ಈ ವಿಡಿಯೋ ಸಾಕ್ಷಿ ಇಷ್ಟು ಸಾಲದ ನಿಮಗೆ ಅಂತ ಈಗ ಸರ್ಕಾರಕ್ಕೆ ಸೆಡ್ಡು ಹೊಡಿತಾ ಇದೆ ಕಮಲ ಮತ್ತು ದಳಪಡೆ. ವೀಕ್ಷಕರೇ, ಈಗಾಗಲೇ ಹೇಳಿದ ಹಾಗೆ MARKETWOLF ಇದು SEBI REGISTERED ಅತ್ಯಂತ ವೇಗವಾಗಿ ಬೆಳೀತಾ ಇರುವಂತಹ ಆ್ಯಪ್ ಆಗಿದೆ. 20 ಲಕ್ಷಕ್ಕೂ ಅಧಿಕ ಡೌನ್ಲೋಡ್ಗಳಾಗಿವೆ. ನೀವು ಕೂಡ ಇಂಟ್ರೆಸ್ಟೆಡ್ ಇದ್ರೆ ಸರಿಯಾಗಿ ಅಧ್ಯಯನ ಮಾಡಿ ಇದ್ರ ಬಗ್ಗೆ ತಿಳ್ಕೊಳ್ಳಿ ಮತ್ತು ಹೆಚ್ಚಿನ ಮಾಹಿತಿಗಾಗಿ ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಬಾಕ್ಸ್ ಅಲ್ಲಿರುವ ಲಿಂಕ್ ಅನ್ನ ಕ್ಲಿಕ್ ಮಾಡಿ. Thank you.